Kalyanam Satyanarayana, Anaval camp, Gangavathi taluk, Koppal district, 6362186699. ನಮಗೆ 12 ಎಕರೆ ಹೊಲ ಇದೆ. 22 ವರ್ಷದಿಂದ ನಾವು ಭತ್ತ ಮಾಡ್ತಾ ಇದ್ದೀವಿ. ನಮಗೆ ಮೇನ್ ಪ್ರಾಬ್ಲಮ್ ಏನಂದರೆ ಗದ್ದೆಯಲ್ಲಿ ವೀಡು, ಕಳೆನಾಶಕ ಹಾಕಲಿಲ್ಲ ಅಂದರೆ ನಮಗೆ ಈಡು ಕಮ್ಮಿ ಬರುತ್ತೆ. ಅದರಿಂದ ಫರ್ಟಿಲೈಸರ್ ಕೂಡ ಜಾಸ್ತಿ ಹಾಕ್ಲೇಬೇಕು. ಹಾಕ್ಲಿಲ್ಲ ಅಂದ್ರೆ ಅದಕ್ಕೆ ಜಾಸ್ತಿ ಎತ್ತರ ಬೆಳೆಯಂಗಿಲ್ಲ, ಅದು ಅದು ದ್ವಾಮಿ ತಿಂದುಬಿಡುತ್ತೆ. ಅದ್ರ ಸಲುವಾಗಿ ನಮಗೆ ಈಡು ಕೂಡ ಕಮ್ಮಿ ಆಗ್ಬಿಡುತ್ತೆ ದ್ವಾಮಿ ಸಲುವಾಗಿ. ಕಳೆನಾಶಕ ಹಾಕ್ಲಿಲ್ಲ ಅಂದ್ರೆ ಗದ್ದೆ ಬೆಳೆಯಂಗಿಲ್ಲ. ನಾವು ಅದೇ ಗೊಬ್ಬರ ಹಾಕಿದ್ರಂದ್ರೆ ಗೊಬ್ಬರಕ್ಕನ್ನ ಹೆಚ್ಚು ಕಳೆ ಜಾಸ್ತಿ ಬರ್ತಾ ಇದೆ. ಆದ್ರಿಂದ ಅದರ ಜೊತೆಗೆ ಕೂಡ ಸ್ಟಾರ್ಟ್ ಆಗ್ತಿದೆ. ಅದರವರೆಗೆ ನಮಗೆ ಇಳುವರಿ ಕೂಡ ಕಮ್ಮಿ ಆಗ್ತಿದೆ. ಈ ವರ್ಷ IIL company ಕಳೆನಾಶಕ ಆಲ್ಟೈರ್ 5 ದಿವಸಕ್ಕೆ ಗದ್ದೆ ನಾಟಿ ಮಾಡಿದ ಮೇಲೆ ನಾವು ಉರಿಯದಲ್ಲಿ ಕಲಿಸಿ ನಾವು ಉಗ್ಗಿದ್ದೀವಿ. ನಾವು ಭತ್ತ ನಾಟಿ ಮಾಡಿ 45 ದಿನ ಆಗಿದೆ. ಆಲ್ಟೈರ್ ಕಳೆನಾಶಕ ಉಗ್ಗಿದ್ದೀವಿ. ಅದರ 90% ಚೆನ್ನಾಗಾಗಿದೆ. ಅಲ್ಲಿ ಅಲ್ಲಿ ಬಗಡಿ ಇದ್ದಲ್ಲಿ ಸ್ವಲ್ಪ ಸ್ವಲ್ಪ ಕಸ ಇದೆ, ಅದು ಗ್ರೀನ್ನೆಸ್ ಎಲ್ಲ ಚೆನ್ನಾಗಿದೆ.